ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವನು. ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವನು. ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವನು. ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗುವನು. ಎಲ್ಲಿರುವನೋ ರಂಗ. ತರಳ ಪ್ರಹ್ಲಾದ ಶ್ರೀಹರಿ ವಿಶ್ವಮಯನ್ಯಾದು ಬರಿದೋದಲವನ ಪಿತ ಕೋಪದಿಂದ. ತರಳ ಪ್ರಹ್ಲಾದ ಶ್ರೀಹರಿ ವಿಶ್ವಮಯನ್ಯಾದು ಬರಿದೋದಲವನ ಪಿತ ಕೋಪದಿಂದ. ತರಳ ಪ್ರಹ್ಲಾದ ಹರಿ ನಾರಾಯಣ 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 ಹರಿ ಹರಿ.
ಹರಿ ಹರಿ. ಫಲನೇತ್ರಾನಲ ಪ್ರಕಟ ವಿದ್ಯುಲ್ಲತಾ ಕೇಳಿ ವಿಕಾರ ಲಕ್ಷ್ಮೀ ನಾರಸಿಂಹ ಪ್ರಳಯ ಮಾರುತ ಘೋರ ಭಸ್ತ್ರಿಕಾ ಕುಮಾರ್ ಲಲಿತ ನಿಶ್ವಾಸ ದೋಲ ರಜದಯ ಕುಲಸಿಂಗ್ರಿ ಕುಂಬಿನಿ ಮೂರಗಿತ ರವಿ ಗಗನ ಚಲನ ವಿಧಿ ನಿಪುಣ ನಿಶ್ಚಲ ನಾರಸಿಂಹ ದಾರುಣೋಜ್ವಲ ದಗದ್ದಗಿತ ದಂಶಾನ ವಿಕಾರ ಸ್ಫುಲಿಂಗ ಸಂಗ ಕ್ರೀಡೆಯ ವೈರಿದಾನವ ಘೋರ ವಂಶ ಭಸ್ಮಿ ಕರಣ ಕಾರಣ ಪ್ರಕಟ ವೆಂಕಟ ನಾರಸಿಂಹ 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 ನಾರಸಿಂಹ. ಸ್ಥಿರವಾದೊಡಿ ಕಂಭದೊಳು ತೋರು ತೋರೆನಲು ಭರಣಿ ಬರಲದಕ್ಕೆ ವೈಕುಂಠ ನೆರೆ ಮನೆಯೇ. ಸ್ಥಿರವಾದೊಡಿ ಕಂಭದೊಳು ತೋರು ತೋರೆನಲು ಭರಣಿ ಬರಲದಕ್ಕೆ ವೈಕುಂಠ ನೆರೆ ಮನೆಯೇ. ಎಲ್ಲಿರುವರೋ ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆದರಲ್ಲೇ ಬಂದೊದಗೋವನು.
ಧಣ್ಣಂಗು ತಕ್ಕ ದಿಗ್ಗು ತಕ್ಕ ತದ್ಧಿಂ ತರಿಕಿಟತಂ ತದ್ಧಿತ್ತ ರಿತ್ತ ಝುಣ್ಣು ತದ್ಧಿತ್ತ ತಕ್ಕ ಝುಣ್ಣು ತ ತದ್ಧಿತ್ತಳಂಗು ತಕ ತರಿಕಿಟತಕ ತಕ್ಕ ಧಿತ್ತ ರಿತ್ತ ಝುಣ್ಣು ತಕ್ಕ ಧಿತ್ತೈ ತಕ್ಕ ಧಿತ್ತೈ ತದ್ಧಿತ್ತಳಂಗು ತಕ ತರಿಕಿಟತಕ ತದ್ಧಿತ್ತ ರಿತ್ತ ಝುಣ್ಣು ತದ್ಧಿತ್ತ ತಕ ಧಿತ್ತ ರಿತ್ತ ಝುಣ್ಣು ತಕ ಧಿತ್ತೈ ತದ್ಧಿತ್ತ ರಿತ್ತ ಝುಣ್ಣು ತ ತಕ ಧಿತ್ತ ರಿತ್ತ ಝುಣು ತೈ ತರಿತ್ತ ತ ಧಣ್ಣ ತತಿ ತಧಿತ್ತ ಧಣ್ಣ ತ ಧಣ್ಣಂಗು ಕಿಟತಕ ತರಿಕಿಟದುಂ ತರಿಕಿಟದುಂ ತಕ್ಕಿಟತಕ ತರಿಕಿಟದುಂ ತರಿಕಿಟದುಂ ತಕ್ಕ ದಿಗ್ಗು ಕಿಟತಕ ತರಿಕಿಟದುಂ ತರಿಕಿಟದುಂ.
ಕುರುಪತಿಯು ದ್ರೌಪದಿಯ ಸೀರೆಯನ್ನು ಸೆಳೆಯುತ್ತೀರೆ ತರುಣಿಹ ಕೃಷ್ಣ ಎಂದೊದರಿ ಕೇಳಿ. ಕುರುಪತಿಯು ದ್ರೌಪದಿಯ ಸೀರೆಯನ್ನು ಸೆಳೆಯುತ್ತೀರೆ ಕೃಷ್ಣ ತೊದಲಿ ಕೇಳಿ ಕುರುಪತಿಯು ದ್ರೌಪದಿಯ ಕೃಷ್ಣ ಹರಿ ಮುಕುಂದ ಕೃಷ್ಣ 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 ಕೃಷ್ಣ. ಭರದಿಂದ ಅಕ್ಷಯಾಂಬರವಿಯೇ ಹಸ್ತಿನಾಪುರಿಗೂ ದ್ವಾರಾವತಿಗೂ ಕೂಗಳತೆಯೇ. ಭರದಿಂದ ಅಕ್ಷಯಾಂಬರವಿಯೇ ಹಸ್ತಿನಾಪುರಿಗೂ ದ್ವಾರಾವತಿಗೂ ಕೂಗಳತೆಯೇ. ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆದರಲ್ಲೇ ಬಂದುದಗುವನು ಒದಗುವನು.
ಧಳಂಗು ತಕ್ಕ ಧಿಗು ತಕ್ಕ ತದ್ಧಿಂಗಿಣ್ಣ ತುಂ ತಜ್ಝಂ ತಟಿ ತಕ್ಕ ತ ತಕ್ಕ ಝಂ ಝಂ ತಟಿ ಕುಕ್ಕುಂ ತಟಿ ತಕ್ಕುಂ ತಟಿ ಕಿಟ್ಟ ತಕ್ಕ ತಕ್ಕ ಝಂ ತಟಿ ತಕ್ಕ ತೈ ತಕ್ಕ ಝಂ ಜಣ್ಣು ತಟಿ ಕುಕ್ಕುಂ ತಟಿ ತಕ್ಕುಂ ತಟಿ ಕಿಟ್ಟ ತಕ್ಕ ತಡ್ರಿ ತಾ ಧಣ್ಣ ಧಣ್ಣ ತಾ ಝುಣ್ಣು ಝುಣ್ಣು ತಾ ಧಿಮ್ಮಿ ಧಿಮ್ಮಿ ತಾ ಕಿಟ್ಟ ತಟ್ರಿ ತದ್ಧಣ್ಣ ಧಣ್ಣ ತ ಝುಣ್ಣು ಝುಣ್ಣು ತದ್ಧಿಮ್ಮಿ ಧಿಮ್ಮಿ ತ ಕಿಟ್ಟ ತಜ್ಝಂ ತಟಿ ತಕ ತ ತಕ್ಕ ಝಂ ತಟಿ ತಕ ತೈ ತಕ್ಕುಂ ತಟಿ ಕಿಟ್ಟ ತಕ ತತ್ತ ಗೆದ್ಧಿತ್ತಾಂ ತಗ್ಗೆದ್ಧಿತ್ತಾಂ ಗೆದ್ಧಿತ್ತಾಂ ತಕ್ಕ ದಿಕ್ಕು ಕಿಡತಕ ತರಗಿಡದುಂ ತ ತಕ ತಕ್ ಗೆದ್ಧಿತ್ತಾಂ ತಕ್ ಗೆದ್ಧಿತ್ತಾಂ ಗೆದ್ಧಿತ್ತಾಂ ತಕ್ಕ ದಿಕ್ಕು ತಕ ತರಗಿಡದುಂ ತೈ ತತ್ತ ಗೆದ್ಧಿತ್ತಾಂ ತತ ಗೆದ್ಧಿತ್ತಾಂ ತಗೆದ್ಧಿತ್ತಾಂ ತಕ್ಕ ದಿಗ್ಗು ತಕ ದಿಗ್ಗು ತರಿಗಿಡದುಂ.
ತೃಣದಲ್ಲಿ ಅಣುಮಹತ್ತುಗಳಲ್ಲಿ ಪರಿಪೂರ್ಣ ವಿಶ್ವಮಯ ಗಣನೆಯಿಲ್ಲದ ಮಹ ಮಹಿಮವೆನಿಪ.
ಅಣುಮಹತ್ತುಗಳಲ್ಲಿ ಪರಿಪೂರ್ಣ ವಿಶ್ವಭಯ ಗಣನೆಯಿಲ್ಲದ ಮಗ ಮಹಿಮನೆನಿಪ ಪ್ರಣದಲ್ಲಿ ಅಣುಮಹತ್ತುಗಳಲ್ಲಿ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ. ಸಂಭವಾಮಿ ಯುಗೇ ಯುಗೇ. ಘನ ಕೃಪಾನಿಧಿ ನಮ್ಮ ಪುರಂದರ ವಿಠಲ.
Check check. ಇಂತಹ ಕಥೆಗಳನ್ನ ನೋಡ್ತಾ ಇದ್ರೆ ಬಹುಶಃ ಅದನ್ನ ನಿಲ್ಸೋದಕ್ಕೆ ಮನ್ಸೇ ಬರಲ್ಲ. ಇಡೀ ದಿನ ಕಥೆ ನೋಡೋಣ, ನೃತ್ಯದ ಮೂಲಕ ನೋಡೋಣ, ನೃತ್ಯ ರೂಪಕದ ಮೂಲಕ ನೋಡೋಣ ಅಂತ ಅನ್ಸುತ್ತೆ. ಇಷ್ಟು ಸೊಗಸಾಗಿ ಒಂದು ಅದ್ಭುತವಾದ ನೃತ್ಯ ಪ್ರದರ್ಶನವನ್ನ ನೀಡಿದಂತಹ ಸರಸ್ವತಿ ಸಂಗೀತ ನೃತ್ಯ ಶಾಲೆಯ ವಿದುಷಿ ಅನುಷಾ ಸುರೇಶ್ ಅವರ ನೇತೃತ್ವದಲ್ಲಿ ಹಾಗೆ ಬೆಳಗೆರೆ ಗೌರಿ ನಾಗರಾಜ್ ಅವರ ನಿರ್ದೇಶನದಲ್ಲಿ ಮೇಘಾ ವೆಂಕಟ್ ಮತ್ತು ತಂಡದವರು ಇಷ್ಟು ಅದ್ಭುತವಾದ ಪ್ರದರ್ಶನವನ್ನ ನೀಡಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಕದಂಬೋತ್ಸವ ಎರಡು ಸಾವಿರದ ಇಪ್ಪತ್ತರ ಮೂಲಕ ನಿಜಕ್ಕೂ ಈ ಬೃಹತ್ತಾದಂತಹ ಅದ್ದೂರಿ ವೇದಿಕೆಗೆ ಒಂದಷ್ಟು ರಂಗನ್ನ, ವಿಜೃಂಭಣೆಯಂಥ ಆ ಸಂಭ್ರಮವನ್ನ ತಂದುಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಕದಂಬೋತ್ಸವ ಟ್ವೆಂಟಿ ಟ್ವೆಂಟಿ ಇಪ್ಪತ್ತು, ಈ ವಿಶೇಷವಾದ ಸಂಖ್ಯೆ ನೋಡಿ, ಇಪ್ಪತ್ತು ಇಪ್ಪತ್ತು ಕೇಳೋದಕ್ಕೂ ಚಂದ, ಈ ವೇದಿಕೆಯು ಚಂದ, ವೇದಿಕೆ ಮೇಲೆ ಬರ್ತಾ ಇರುವಂತಹ ಕಲಾವಿದರು ಅಷ್ಟೇ ಚಂದ. ಅಂಥದ್ದೊಂದು ವಿಶೇಷವಾದ ಪ್ರದರ್ಶನವನ್ನ ನೀಡಿದ ತಮಗೆ ಕದಂಬೋತ್ಸವ ಎರಡು ಸಾವಿರದ ಇಪ್ಪತ್ತರ ಮೂಲಕ ಈ ಪ್ರೀತಿಯ ಗೌರವ, ಇದನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೋತಾ ಇದೀವಿ. ಇನ್ನು ಫೆಬ್ರವರಿ ಆರನೇ ತಾರೀಕಿಂದ ವಿಶೇಷವಾದಂತಹ ಕಾರ್ಯಕ್ರಮಗಳು ನಡೀತಾನೆ ಇದೆ. ಪ್ರತಿದಿನ ಕ್ರೀಡೆ ಆಗಿರ್ಬೋದು, ಸಾಂಸ್ಕೃತಿಕ ಪ್ರದರ್ಶನಗಳಾಗಿರ್ಬೋದು, ಮಾತುಗಳಾಗಿರ್ಬೋದು, ಇನ್ನು ನಿಮ್ಮ ನೆಚ್ಚಿನ ತಾರೆಯರು ಈ ವೇದಿಕೆ ಮೇಲೆ ಬಂದು ಅದ್ಭುತವಾಗಿ ಪ್ರದರ್ಶನವನ್ನ ನೀಡುವಂಥದ್ದಾಗಿರ್ಬೋದು. ನಮ್ಮ.